ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಡಾಕ್ಟರ್ಸ್ಗಳನ್ನ ನಾವು ದೇವರ ರೂಪದಲ್ಲಿ ನೋಡ್ತೇವೆ. ಆಸ್ಪತ್ರೆ ಅಂದ್ರೆ ದೇವಸ್ಥಾನ ಎನ್ನುವ ರೀತಿಯಲ್ಲೇ ಪರಿಗಣಿಸ್ತೀವಿ. ಯಾಕಂದ್ರೆ ನಮಗೇನಾದ್ರೂ ಸಮಸ್ಯೆ ಆದಾಗ ನಮಗೆ ಮರುಜೀವವನ್ನ ಕೊಡುವಂಥವರೇ ಈ ವೈದ್ಯರು. ಆದ್ರೆ ಒಮ್ಮೊಮ್ಮೆ ಅದೇ ವೈದ್ಯರು ನಮ್ಮ ಪ್ರಾಣಕ್ಕೆ ಕುತ್ತು ತಂದು ಬಿಡ್ತಾರೆ. ಇತ್ತೀಚೆಗಂತೂ ಒಂದಷ್ಟು ಆಸ್ಪತ್ರೆ ಅಥವಾ ವೈದ್ಯರ ಬಳಿ ಹೋಗುವಂತ ಸಂದರ್ಭದಲ್ಲಿ ಆತಂಕದಿಂದಲೇ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ಇಷ್ಟೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರೂ ಕೂಡ ಒಮ್ಮೊಮ್ಮೆ ಆಸ್ಪತ್ರೆ ಅಥವಾ ವೈದ್ಯರ ಹತ್ರ ಹೋಗುವ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡುವಂತ ಪರಿಸ್ಥಿತಿ ಎದುರಾಗಿದೆ. ಹಾಗಂದ ಮಾತ್ರಕ್ಕೆ ಎಲ್ಲಾ ಆಸ್ಪತ್ರೆ ಎಲ್ಲಾ ವೈದ್ಯರು ಹಾಗೆ ಇದ್ದಾರಂತಲ್ಲ, ಒಬ್ರೊಬ್ರು ಅದ್ಭುತವಾಗಿ ಕಾರ್ಯನಿರ್ವಹಿಸ್ತಾರೆ. ಆದರೆ ಇನ್ನೊಂದಷ್ಟು ಮಂದಿ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನದಿಂದ ಕಾರ್ಯನಿರ್ವಹಿಸುವಂತಹ ಕಾರಣಕ್ಕಾಗಿ ಇದೀಗ ಆಸ್ಪತ್ರೆ ವೈದ್ಯರು ಅಂದ್ರೆ ಭಯಪಡುವಂತ ಪರಿಸ್ಥಿತಿ ಉದ್ಭವ ಆಗಿದೆ. ಬಂಧುಗಳೇ, ಯಾಕೆ ಈ ಪೀಠಿಕೆಯನ್ನು ಹಾಕ್ತಿದ್ದೇನೆ ಅಂದ್ರೆ, ಈ ತುಮಕೂರಿನ Pavagada ಭಾಗದಲ್ಲಿ ಒಟ್ಟು ಮೂವರು ಮಹಿಳೆಯರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಕೇವಲ ನಾಲ್ಕು ದಿನಗಳ ಅಂತರದಲ್ಲಿ. ಆ ಮೂವರು ಮಹಿಳೆಯರು ಕೂಡ ಒಂದೇ ಆಸ್ಪತ್ರೆಯಲ್ಲಿ ಒಂದೇ ವೈದ್ಯರ ಬಳಿ ಒಟ್ಟಿಗೆ ಆಪರೇಷನ್ಗೆ ಒಳಗಾದಂಥವರು. ಬೇರೆ ಬೇರೆ ರೀತಿಯಾದಂಥ ಶಸ್ತ್ರಚಿಕಿತ್ಸೆಗೆ ಒಳಗಾದಂಥ ಆ ಮಹಿಳೆಯರು ನಾಲ್ಕು ದಿನದ ಅಂತರದಲ್ಲಿ ಬ್ಯಾಕ್ ಟು ಬ್ಯಾಕ್ ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂಥರ ವಿಚಿತ್ರ ಅನಿಸ್ತಿದೆ, ಒಂದು ರೀತಿಯಲ್ಲಿ ನಿಗೂಢ ಅನಿಸ್ತಾ ಇದೆ. ಏನು ಎತ್ತ ಅಂತ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಈ ವಿಚಾರ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಮಾಡಬೇಕಿತ್ತು, ಸದ್ದಾಗಬೇಕಿತ್ತು. ಇಷ್ಟೊತ್ತಿಗಾಗಲೇ ಈ ವಿಚಾರ ನಿಮ್ಮ ಕಿವಿಗೂ ಕೂಡ ತಲುಪಬೇಕಿತ್ತು. ನನ್ನ ಪ್ರಕಾರ ಇಂತಹ ವಿಚಾರಗಳಿಗೆ ಮಾಧ್ಯಮದವರು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಬೇಕು. ಯಾಕಂದ್ರೆ ಮನುಷ್ಯರ ಜೀವ ಮನುಷ್ಯರ ಜೀವನಕ್ಕಿಂತ ಇನ್ಯಾವುದು ಮಿಗಿಲಲ್ಲ ರೀ. ದೇಶದಲ್ಲಿ ನೂರ ಎಂಟು ವಿದ್ಯಮಾನ, ರಾಜ್ಯದಲ್ಲಿ ನೂರಾರು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಿರುತ್ತೆ. ಆದ್ರೆ ಅದೆಲ್ಲವನ್ನು ಕೂಡ ಬದಿಗೊತ್ತಿ ಮನುಷ್ಯನ ಜೀವನ ಜೀವ ಅಂತ ಬಂದಾಗ ಇಂತಹ ಸುದ್ದಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಬೇಕಾಗತ್ತೆ. ಆದ್ರೆ ಏನ್ ಮಾಡೋದು, ದುರಂತ ಎನ್ನುವ ರೀತಿಯಲ್ಲಿ ರಾಜಕೀಯ, ಅವರ ಒಂದಷ್ಟು ಒಳ ಜಗಳ, ಅವರ ಜಟಾಪಟಿ, ಇಂತಹ ಸುದ್ದಿಗಳೇ ಮಾಧ್ಯಮದಲ್ಲಿ ಹೆಚ್ಚೆಚ್ಚು ಪ್ರಸಾರ ಆಗುತ್ತೆ. ಬಿಟ್ರೆ ಇಂತಹ ಸುದ್ದಿಗಳೆಲ್ಲವೂ ಕೂಡ ಸೈಡ್ಲೈನ್ ಆಗಿಬಿಡುತ್ತೆ. ಇಂತಹ ಸುದ್ದಿ ಹೆಚ್ಚು ಜನರನ್ನ ತಲುಪಿದಾಗ ಏನಾಗ್ಬಿಡುತ್ತೆ ಅಂದ್ರೆ ಜನ ಜಾಗೃತರಾಗ್ತಾರೆ ಅನ್ನೋದು ಒಂದು. ಮತ್ತೊಂದು, ವೈದ್ಯರು ನಿರ್ಲಕ್ಷ್ಯವನ್ನ ತೋರಿಸೋಕು ಮುನ್ನ ಸ್ವಲ್ಪ ಮಟ್ಟಿಗೆ ಭಯ ಪಡ್ತಾರೆ. ಬಡವರನ್ನೋ ಕಾರಣಕ್ಕಾಗಿಯೋ ಇನ್ಯಾರೋ ಎನ್ನುವ ಕಾರಣಕ್ಕಾಗಿಯೋ ಬೇಜವಾಬ್ದಾರಿತನ ತೋರಿಸೋಕು ಮುನ್ನ ಸ್ವಲ್ಪ ಮಟ್ಟಿಗೆ ಅವರು ಆಲೋಚನೆ ಮಾಡ್ತಾರೆ. ಮಾಧ್ಯಮಗಳಲ್ಲಿ ಹೆಚ್ಚೆಚ್ಚು ಸುದ್ದಿ ಆದಾಗ ಏನ್ ಮಾಡೋದು, ಮಾಧ್ಯಮದವರು ಇಂತಹ ಸುದ್ದಿಗಳಿಗೆ ಹೆಚ್ಚಿನ ಗಮನವನ್ನ ಕೊಡೋದಿಲ್ಲ. ಈಗ ಸುದ್ದಿಯ ವಿಚಾರಕ್ಕೆ ಬರ್ತೀನಿ ಕೇಳಿ ಬಂಧುಗಳು. ಅವರೆಲ್ಲರೂ ಕೂಡ ಈ ತುಮಕೂರು ಜಿಲ್ಲೆಯ Pavagada ತಾಲೂಕು ಆಸ್ಪತ್ರೆಯಲ್ಲಿ ಫೆಬ್ರವರಿ ಇಪ್ಪತ್ತ ಎರಡನೇ ತಾರೀಕು ಹೆಚ್ಚು ಕಡಿಮೆ ನಾಲ್ಕು ದಿನದ ಹಿಂದೆ ಶಸ್ತ್ರಚಿಕಿತ್ಸೆಗೆ ಒಳಗಾದಂಥವರು. ಈ Pavagada ಸುತ್ತಮುತ್ತ ಭಾಗದವರೇ ಅವರೆಲ್ಲರೂ ಕೂಡ. ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇರುವಂಥವರಲ್ಲ ಅಥವಾ ತೀರಾ ಶ್ರೀಮಂತ ಕುಟುಂಬದಿಂದ ಬಂದಂಥವರಲ್ಲ, ಸಾಧಾರಣ ಕುಟುಂಬದವರು ಅವರೆಲ್ಲರೂ ಕೂಡ. ದಿನದ ದುಡಿಮೆಯನ್ನು ನಂಬಿಕೊಂಡಿದ್ದಂಥವರು. ಈ Pavagada ತಾಲೂಕು ಆಸ್ಪತ್ರೆ ಮೇಲೆ ನಂಬಿಕೆ ಇಟ್ಟು ಆ ಆಸ್ಪತ್ರೆಗೆ ಬಂದಂಥವ್ರು. ಒಬ್ಬರು ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು, ಹೆಚ್ಚು ಕಡಿಮೆ ಮೂವತ್ತರಿಂದ ಮೂವತ್ತೊಂದರ ವಯಸ್ಸಿನ ಆಸುಪಾಸು. ಇನ್ನೊಬ್ರು ಗರ್ಭಕೋಶದ ಚಿಕಿತ್ಸೆಗೆ ಒಳಗಾಗಿದ್ರು, ಅವರಿಗೂ ಕೂಡ ಹೆಚ್ಚು ಕಡಿಮೆ ನಲವತ್ತರಿಂದ ನಲವತ್ತೆರಡರ ವಯಸ್ಸಿನ ಆಸುಪಾಸು. ಇನ್ನೊಬ್ಬರು ಸಿಸೇರಿಯನ್ ಅಂದ್ರೆ ಹೆರಿಗೆ ಮಾಡಿಸ್ಕೊಂಡಿದ್ರು, ಅವರಿಗೂ ಕೂಡ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ವಯಸ್ಸಿನ ಆಸುಪಾಸು. ಇನ್ನು ಈ ಮೂವರು ಮಹಿಳೆಯರ ಜೊತೆಗೆ ಇನ್ನೊಂದು ನಾಲ್ಕು ಜನರು ಕೂಡ ಅವತ್ತು ಆಪರೇಷನ್ಗೆ ಒಳಗಾಗಿದ್ರು. ಅಂದ್ರೆ ಒಟ್ಟಾರೆಯಾಗಿ ಏಳು ಮಹಿಳೆಯರಿಗೆ ಅವತ್ತು ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿತ್ತು. ಡಾಕ್ಟರ್ ಹೆಸರು ಡಾಕ್ಟರ್ ಪೂಜಾ ಅಂತ ಹೇಳಿ ಅವರು ಅವತ್ತು ಆಪರೇಷನ್ ಅನ್ನ ಮಾಡಿದಂಥವ್ರು. ಆಪರೇಷನ್ ಎಲ್ಲವೂ ಆಗ್ತಾ ಇದ್ದ ಹಾಗೆ ಮೊದಲಿಗೆ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಂತಹ ವಿರ್ಲಗೊಂದಿ ಭಾಗದ ಮೂವತ್ತು ವರ್ಷದ, ಬರೀ ಮೂವತ್ತು ವರ್ಷ, ಯಾಕೆ ವಯಸ್ಸನ್ನ ಮೆನ್ಷನ್ ಮಾಡ್ತಿದ್ದೀನಿ ಅಂದ್ರೆ ಮೂವತ್ತು ವರ್ಷ ಸಾಯುವಂತ ವಯಸ್ಸಲ್ವೇ ಅಲ್ಲ, ಬರೀ ಮೂವತ್ತು ವರ್ಷಕ್ಕೆ ಅನಿತಾ ಎನ್ನುವಂತ ಮಹಿಳೆ ಸಾವನ್ನಪ್ತಾರೆ. ಒಂದು ವೇಳೆ ಯಾಕೆ ಈ ಸುದ್ದಿಯನ್ನ ನಾನು ಹೈಲೈಟ್ ಮಾಡ್ತಿದ್ದೀನಿ ಅಂದ್ರೆ, ಯಾರೋ ಒಬ್ರು ಪ್ರಾಣ ಕಳ್ಕೊಂಡ್ರು ಅಂದಾಗ ನಾವು ಆಕಸ್ಮಿಕ ಅನ್ಬಹುದು, ವೈದ್ಯರನ್ನ ದೂರೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವರಲ್ಲೇ ಏನೋ ಸಮಸ್ಯೆ ಇತ್ತು ಅನ್ಸತ್ತೆ, ಬ್ಲಡ್ ಕಡಿಮೆ ಇತ್ತು, ವೀಕ್ನೆಸ್ ಇತ್ತು, ಇನ್ನೊಂದಿತ್ತು, ಮಗದೊಂದಿತ್ತು, ಆ ಕಾರಣಕ್ಕಾಗಿ ಪ್ರಾಣ ಕಳ್ಕೊ ಕಳ್ಕೊಂಡ್ರು ಅನ್ನೋಣ. ಆದ್ರೆ ಇಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ದು? ಬರೋಬ್ಬರಿ ಮೂರು ಮಂದಿ. ಎಲ್ಲಿ? ಒಂದೇ ಆಸ್ಪತ್ರೆಯಲ್ಲಿ ಆಪರೇಷನ್ಗೆ ಒಳಗಾದಂಥವ್ರು, ಕೇವಲ ಓರ್ವ ಡಾಕ್ಟರ್ ಬಳಿಯೇ ಶಸ್ತ್ರಚಿಕಿತ್ಸೆನ ಮಾಡಿಸ್ಕೊಂಡಂಥವ್ರು. ಆಗಲೇ ಅನುಮಾನ ಬರೋದು ಅವರ ಬೇಜವಾಬ್ದಾರಿತನ, ನಿರ್ಲಕ್ಷ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಪಾಪ ಈ ಅನಿತಾ ಅನ್ನುವಂಥವರಿಗೆ ಮನೇಲೊಂದು ಮಗು ಕೂಡ ಇತ್ತು, ಬರೀ ಮೂವತ್ತು ವರ್ಷ ವಯಸ್ಸವರು, ಬಡತನದ ಹಿನ್ನೆಲೆ ಇದ್ದಂಥವ್ರು, ಅವ್ರ ಪ್ರಾಣವನ್ನ ಕಳ್ಕೊಂಡ್ಬಿಟ್ರು. ಈ ಅಪಘಾತ ಇನ್ನೊಂದೇನೋ ಆಯ್ತು ಅಂದಾಗ ಏನೋ ಆಕ್ಸಿಡೆಂಟ್ ಬಿಡು ಅನ್ಬಹುದು, ಆದ್ರೆ ಇಲ್ಲೇನಾಯ್ತು, ಕರ್ಕೊಂಡು ಬಂದು ಕರ್ಕೊಂಡು ಬಂದು ಆಸ್ಪತ್ರೆಯಲ್ಲಿ ಬಲಿ ಕೊಟ್ಟ ಹಾಗಾಯ್ತು. ಇದು ಫಸ್ಟ್ ಕೇಸ್. ಸೆಕೆಂಡ್ ಕೇಸ್ ಹೇಳ್ತೀನಿ ಕೇಳಿ. ರಾಜವಂತಿ ಭಾಗದವರು ಅಂಜಲಿ ಅಂತ, ಅವರು ಕೂಡ ಇಪ್ಪತ್ತೆರಡನೇ ತಾರೀಕು ಆಪರೇಷನ್ಗೆ ಒಳಗಾದಂಥವ್ರು. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕೆ ಎರಡು ದಿನ ಆದ ನಂತರ ಅವರ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ನೋಡ್ತಾ ನೋಡ್ತಾ ಆರೋಗ್ಯ ಸ್ಥಿತಿ ತೀರಾ ಗಂಭೀರ ಎನ್ನುವ ರೀತಿಯಲ್ಲಾಗುತ್ತೆ. ಅವರಿಗೂ ಕೂಡ ವಯಸ್ಸು ಬರೀ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರ ಆಸುಪಾಸು. ಇವರಿಗೆ ಹೆರಿಗೆ ಮಾಡಲಾಗಿತ್ತು, ಸಿಸೇರಿಯನ್ ಮಾಡಿ ಮಗುವನ್ನ ತೆಗೆಯಲಾಗಿತ್ತು ಅಂಜಲಿ ಅನ್ನುವಂಥವರಿಗೆ. ಆರೋಗ್ಯ ಸ್ಥಿತಿ ಗಂಭೀರವಾದಂಥ ಕಾರಣಕ್ಕಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿತ್ತು. ಆದರೆ ಅವರನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಮತ್ತೋರ್ವ ಇಪ್ಪತ್ತೆಂಟು ವಯಸ್ಸಿನ ಆಸುಪಾಸಿನ ಮಹಿಳೆ ಪ್ರಾಣ ಕಳ್ಕೊಂಡ ಹಾಗಾಯ್ತು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಿಸೇರಿಯನ್ ಆದಾಗ ಸಾವಾಯ್ತು ಅಂದ್ರೆ ಆ ಮಹಿಳೆಯದ್ದೇ ಏನೋ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ ಹಾಗೆ ಹೀಗೆ ಅನ್ಬಹುದು. ಆದ್ರೆ ಕೇವಲ ಇವರೊಬ್ರು ಮಾತ್ರ ಅಲ್ಲ, ಇನ್ನೊಂದು ಕಡೆಯಿಂದ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಒಳಗಾದಂಥ ಮಹಿಳೆಯೂ ಕೂಡ ಪ್ರಾಣ ಕಳ್ಕೊಂಡ್ರು. ಈಗ ನಾವು ಯಾರ ಮೇಲೆ ಅನುಮಾನ ವ್ಯಕ್ತಪಡಿಸೋಣ, ನೀವೇ ಹೇಳಿ. ಈಗ ಮೂರನೇ ಒಬ್ಬ ವಿಚಾರಕ್ಕೆ ಬರ್ತೀನಿ. ಬ್ಯಾಡನೂರು ಗ್ರಾಮದವರು ನರಸಮ್ಮ ಅಂತೇಳಿ ಮೂವತ್ತೊಂಬತ್ತರಿಂದ ನಲವತ್ತು ವಯಸ್ಸಿನ ಆಸುಪಾಸು, ಗರ್ಭಕೋಶಕ್ಕೆ ಸಂಬಂಧಪಟ್ಟಾಗ ಏನೋ ಸಮಸ್ಯೆ ಇತ್ತಂತೆ, ಆ ಶಸ್ತ್ರಚಿಕಿತ್ಸೆಗೆ ಅವರು ಒಳಗಾಗಿದ್ರು. ಅವರಿಗೆ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಆಪರೇಷನ್ ಆಗಿ ಮೂರು ದಿನಕ್ಕೆ ಅವರ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚು ಕಡಿಮೆ ಆಗುತ್ತೆ. ನಿನ್ನೆ ತಾನೇ ಅವರನ್ನ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಆದರೆ ಅವರನ್ನು ಕೂಡ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಒಬ್ಬರು ಸಂತಾನಹರಣ ಶಸ್ತ್ರಚಿಕಿತ್ಸೆ, ಒಬ್ಬರಿಗೆ ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಲಾಗಿತ್ತು, ಇನ್ನೊಬ್ಬರಿಗೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತ ಆಪರೇಷನ್. ಇವರೆಲ್ಲರೂ ಕೂಡ Pavagada ತಾಲೂಕು ಆಸ್ಪತ್ರೆಯಲ್ಲಿ ಆಪರೇಷನ್ಗೆ ಒಳಗಾದಂಥವ್ರು. ಡಾಕ್ಟರ್ ಪೂಜಾ ಅನ್ನುವಂಥವ್ರು ಆಪರೇಷನ್ ಅನ್ನ ಮಾಡಿದ್ರು. ಇದೀಗ ಇವರೆಲ್ಲರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದನ್ನ ನಿಗೂಢ ಅನ್ನಬೇಕು ಅಥವಾ ವಿಚಿತ್ರ ಅನ್ಬೇಕೋ ಅಥವಾ ವೈದ್ಯರ ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿತನಕ್ಕೆ ಪ್ರಾಣ ಕಳ್ಕೊಂಡ್ರು ಅನ್ಬೇಕೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವರೆಲ್ಲರೂ ಪ್ರಾಣ ಕಳ್ಕೊಂಡಿದ್ದಾರೆ. ಸದ್ಯ ಇವರ ಸಂಬಂಧಿಕರು ಇವತ್ತು ರಸ್ತೆ ತಡೆ ಮಾಡಿದ್ರು. Pavagada ಬಳ್ಳಾರಿ ರಸ್ತೆಯನ್ನು ತಡೆ ಮಾಡಿ ಪ್ರತಿಭಟನೆ ನಡೆಸಿದ್ರು. ಆಸ್ಪತ್ರೆ ವಿರುದ್ಧ ಕ್ರಮ ಆಗಬೇಕು ಎನ್ನುವಂಥ ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಆದರೆ ಬಡವನ ಸಿಟ್ಟು ಆ ಜ ಸರ್ಕಾರಕ್ಕೆ ತಲುಪೋದು ಬಹಳ ಲೇಟು, ಅಥವಾ ನಮ್ಮ ಆಕ್ರೋಶ ಅವೆಲ್ಲವೂ ಕೂಡ ಕೇವಲ ಒಂದೆರಡು ದಿನಕ್ಕೆ ಸೀಮಿತ ಆಗುತ್ತೆ. ಆನಂತರ ಎಲ್ಲರೂ ಕೂಡ ಮರೆತು ಬಿಡ್ತಾರೆ. ಅದೇ ಬಹಳ ಬೇಸರದ ಸಂಗತಿ. ಯಾಕೆ ಮಾಧ್ಯಮದವರು ಇಂಥ ಸುದ್ದಿಯನ್ನು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು ಅಂದ್ರೆ ಆ ಕಾರಣಕ್ಕಾಗಿ. ಮಾಧ್ಯಮಗಳಲ್ಲಿ ಹೆಚ್ಚೆಚ್ಚು ಸುದ್ದಿ ಪ್ರಚಾರ ಆದಾಗ ಬಿಸಿ ಮುಟ್ಟುವಂಥವರಿಗೆ ಸ್ವಲ್ಪ ಮಟ್ಟಿಗೆ ಬಿಸಿ ಮುಟ್ಟುತ್ತೆ. ಏನು ಹೇಳಬೇಕು ಅನ್ನೋದು ಅರ್ಥ ಆಗ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಡಿ ಎಚ್ ಅವರನ್ನ ಮಾತನಾಡಿಸಿದಾಗ ಡಿ ಎಚ್ ಒ ಹೇಳ್ತಿದ್ದಾರೆ, ಅವ್ರಿಗೇನೋ ಸೋಂಕಾಗಿಬಿಟ್ಟಿತ್ತು, ಆಪರೇಷನ್ ಆದ ನಂತರ ಸೋಂಕಾಗಿತ್ತು, ಆ ಕಾರಣಕ್ಕಾಗಿ ಅವ್ರ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ನಾವು ಇದನ್ನ ತನಿಖೆ ಮಾಡಿಸ್ತಾ ಇದ್ದೇವೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮುಂದುವರಿತಿದೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಆ ತನಿಖೆಯ ಫಲಿತಾಂಶ ಯಾವಾಗ ಬರುತ್ತೋ, ಅದು ಬಂದಾದ ಬಳಿಕ ಯಾವಾಗ ಕ್ರಮ ತೆಗೆದುಕೊಳ್ತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮೂರಕ್ಕೆ ಮೂರು ಮಹಿಳೆಯರಂತೂ ಪ್ರಾಣ ಕಳ್ಕೊಂಡಿದ್ದಾರೆ. ನನ್ನ ಒಂದು ಆಗ್ರಹ ಅಂದ್ರೆ, ಪರಿಹಾರ ಕೊಟ್ಟ ಮಾತ್ರಕ್ಕೆ ಇವರ ಪ್ರಾಣ ವಾಪಸ್ ಬರೋದಿಲ್ಲ. ಅದ್ರೆಲ್ಲರೂ ಕೂಡ ಬಡತನದ ಹಿನ್ನೆಲೆಯನ್ನು ಉಳಿದಂಥವರು, ಹಾಗೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ಪ್ರಾಣವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಅಟ್ಲೀಸ್ಟ್ ಒಂದು ಬೇಸಿಕ್ ಪರಿಹಾರದ ವ್ಯವಸ್ಥೆಯನ್ನಾದರೂ ಈ ಮಹಿಳೆಯರಿಗೆ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಆಕ್ಸಿಡೆಂಟ್ ಇಂದನೂ ಇನ್ನೊಂದಿಂದ ಪ್ರಾಣ ಕಳ್ಕೊಂಡಿದ್ದಲ್ಲ, ಯಾರದ್ದೋ ಬೇಜವಾಬ್ದಾರಿತನಕ್ಕೆ, ಯಾರದ್ದೋ ನಿರ್ಲಕ್ಷ್ಯಕ್ಕೆ ಇವರೆಲ್ಲರೂ ಪ್ರಾಣವನ್ನ ಕಳ್ಕೊಂಡಂತ ಕಾರಣಕ್ಕಾಗಿ ಇವರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನ ಕೊಡಬೇಕಾಗತ್ತೆ. ಸದ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಭಾಗದಲ್ಲಿ ಸ್ವಲ್ಪ ಮಟ್ಟಿಗಿನ ಆಕ್ರೋಶ, ಸಿಟ್ಟು ಎಲ್ಲವನ್ನೂ ಕೂಡ ಜನ ಹೊರಗಡೆ ಹಾಕ್ತಾ ಇದ್ದಾರೆ. ಇನ್ನೊಂದು ಬಹಳ ಆತಂಕದ ವಿಚಾರ ಅಂದ್ರೆ, ಒಟ್ಟು ಏಳು ಮಹಿಳೆಯರು ಒಂದೇ ದಿನ ಆಪರೇಷನ್ ಒಳಗಾಗಿದ್ರಲ್ಲ, ಅದರಲ್ಲಿ ಮೂವರು ಇದೀಗ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನು ನಾಲ್ವರಿಗೆ ಸಹಜವಾಗಿ ಆತಂಕ ಶುರುವಾಗ್ಬಿಟ್ಟಿದೆ. ನಾನು ಹೆದರ್ಸಕ್ಕೆ ಮಾಡ್ತಾ ಹೇಳ್ತಿಲ್ಲ, ಬಟ್ ಅವರಲ್ಲಿ ಒಂದು ಭಯ ಶುರುವಾಗ್ಬಿಟ್ಟಿದೆ. ನಮ್ಮ ಜೊತೆಗೆ ಆಪರೇಷನ್ ಒಳಗಾದ್ರ ಸ್ಥಿತಿ ಹೀಗಾಯಿತು, ನಮ್ಮ ಕತೆ ಏನೋ ಅನ್ನುವ ರೀತಿಯಲ್ಲಿ ಅವರು ಯೋಚನೆ ಮಾಡುವ ಪರಿಸ್ಥಿತಿ ಉದ್ಭವ ಆಗ್ಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳಿದ್ದು, ಇತ್ತೀಚೆಗೆ ಆಸ್ಪತ್ರೆ, ಆಪರೇಷನ್ನು, ವೈದ್ಯರು ಅಂದಾಗ ಭಯಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದು ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ಏನು ಎತ್ತ ಅನ್ನೋದು ಹೊರಗಡೆ ಬರಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.